ವಿಶ್ವದಲ್ಲಿ ಅತಿದೊಡ್ಡ ಸಮುದ್ರ ಯಾವುದು? ಎ ಅಟ್ಲಾಂಟಿಕ್, ಬಿ ಹಿಂದೂ ಮಹಾಸಾಗರ, ಸಿ ಶಾಂತ ಮಹಾಸಾಗರ, ಡಿ ಆರ್ಕ್ಟಿಕ್. ಸರಿಯಾದ ಉತ್ತರ ಸಿ ಶಾಂತ ಮಹಾಸಾಗರ. ಭಾರತದ ರಾಷ್ಟ್ರೀಯ ಹಕ್ಕಿ ಯಾವುದು? ಎ ಗರುಡ, ಬಿ ನವಿಲು, ಸಿ ಹಂಸ, ಡಿ ಗೂಬೆ. ಸರಿಯಾದ ಉತ್ತರ ಬಿ ನವಿಲು. ರಾಷ್ಟ್ರಗೀತೆ ವಂದೇ ಮಾತರಂ ಯಾರು ರಚಿಸಿದರು? A Rabindranath Tagore, B Bankim Chandra Chatterjee, C Subramanya Bharati, D Bhagat Singh. ಉತ್ತರ ಬಿ ಬಂಕಿಂಚಂದ್ರ ಚಟರ್ಜಿ. ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? A Lal Bahadur Shastri, B Mahatma Gandhiji, C Jawaharlal Nehru, D Sardar Patel. ಸರಿಯಾದ ಉತ್ತರ ಸಿ ಜವಾಹರ್ಲಾಲ್ ನೆಹರು. ಮುಂದಿನ ಪ್ರಶ್ನೆ, ಚಂದ್ರಯಾನ 3 ಯಾವ ವರ್ಷದಲ್ಲಿ ಚಂದ್ರನ ಮೇಲೆ ಯಶಸ್ವಿಯಾಗಿ ಇಳಿಯಿತು? ಎ 2019, ಬಿ 2020, ಸಿ 2023, ಡಿ 2025. ಸರಿಯಾದ ಉತ್ತರ ಸಿ 2023. ಮುಂದಿನ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿಯನ್ನು ಮೊದಲಿಗೆ ಪಡೆದವರು ಯಾರು? A doctor S Radhakrishnan, B Jawaharlal Nehru, C C Rajagopalachari, D B R Ambedkar. ಸರಿಯಾದ ಉತ್ತರ ಎ ಡಾಕ್ಟರ್ ಎಸ್ ರಾಧಾಕೃಷ್ಣನ್. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯೋತ್ಸವ ದಿನ ಯಾವುದು? A August 15, B November 1, C October 2, D January 26. ಸರಿಯಾದ ಉತ್ತರ ಬಿ ನವೆಂಬರ್ 1. ಮುಂದಿನ ಪ್ರಶ್ನೆ, ಮಹಾಭಾರತ ಯಾರು ಬರೆದರು? A Valmiki, B Kalidasa, C Vyasa, D Tulsidas. ಸರಿಯಾದ ಉತ್ತರ ಸಿ ವ್ಯಾಸ. ಈ ವಿಡಿಯೋ ಇಷ್ಟ ಆಗಿದರೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.